ಎಲ್ಲಿದ್ದಾರೆ? ಟೋಟಲಿ ಬ್ಯುಸಿ ಅವರು. ಮೊದಲ ದಾಳಿ ಸಾಬಿತ್ ಮೂಲಕ ಆರಂಭಗೊಂಡಿದ್ದ ಕದನ. ಗೆದ್ದಲ್ಲಿ 25,000, ಸೋತಲ್ಲಿ 15,000. ಸೋಲು ಗೆಲುವುಗಳ ನಡುವೆ 10,000 ಅಂತರ ಇದೆ. ಇದು ಗ್ರಾಮ ಸೀಮಿತ ಓರ್ವ ಅತಿಥಿ ಭಾಗವಹಿಸುವಂತಹ ಅಪರೂಪದ ಕಬಡ್ಡಿಯ ಫೈನಲ್ ಕದನ. ಲಕ್ಷಗಳು ಖರ್ಚು ಮಾಡಿ ಕದಂಬ ತಮ್ಮ ಬೆಳ್ಳಿ ಹಬ್ಬವನ್ನ ಅತ್ಯಂತ ವೈಭವಪೂರಿತವಾಗಿ ಆಚರಣೆ ಮಾಡಿ 100% ಯಶಸ್ಸನ್ನ ಕಾಣುವಂತಹ ಕಾರ್ಯಕ್ರಮವಾಗಿ ಮೂಡಿ ಬರ್ತಾ ಇದೆ. ಕರಾವಳಿಯ ಕಬಡ್ಡಿ ಮಾತ್ರವಲ್ಲ, ಕ್ರೀಡಾ ರಂಗದಲ್ಲಿ ಹೊಸ ಮೈಲುಗಲ್ಲಾಗಲಿ. Official time out. Afreed ಸಹೋದರ ದಾಳಿಯಲ್ಲಿ ಅಣ್ಣ ದುಬೈಯಲ್ಲಿದ್ದಾರೆ, ತಮ್ಮ ಊರಲ್ಲಿ ಆಡ್ತಾ ಇದ್ದಾನೆ. ಇವರು ದೊಡ್ಡವರು, ಅಫ್ರೀದ್ ಚಿಕ್ಕ. ಆಹಾ, ಕಳೆದ ದಾಳಿಯಲ್ಲಿ ಅಮೋಘ ದಾಳಿಯನ್ನ ಮಾಡಿದ ಆಟಗಾರನನ್ನ ಪ್ರಥಮ ದಾಳಿಯಲ್ಲೇ ಬಂಧಿಸಲಾಗಿದೆ. Official time out.
ಚಾಲಕರು ಹಾಗೂ ಮಾಲಕರು ವೇದಿಕೆಗೆ ಬಂದು ಸ್ಮರಣಿಕೆಯನ್ನು ಪಡ್ಕೊಳ್ಬೇಕು. ಎಲ್ಲರೂ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೇವೆ.
ಹೊಸ ಸ್ವರ ಇದೇ ಕೇಂಚಿ. ನಮ್ಮ ಉಪಾಧ್ಯಕ್ಷ ನೋಡಿ, ಮಧುರಾ ತಂಡದ ಎಲ್ಲರನ್ನ ಆಮಂತ್ರಿಸಲಾಗಿದೆ. ದಯವಿಟ್ಟು ಮಾತೆಲ್ಲ ಪೋತೀರಾ ಜನ ಲೆಕ್ಕ ಉಲ್ಲೇರಾ ಕೋಡೆ ಭಾರಿ ಪುರ್ಲದ ಮನಸ್ಸು ಮಾತೆಲ್ಲ ಕೊಡ್ತೀರಿ. ಏತು ಸಾವಿರ ಜನರ ಜಾಸ್ತಿ ಕೊಡ್ತೀರತೆ ಎಂಚ ಅಂಚ ಆ ಮಲ್ಲ ಮನಸ್ಸದ ಮಧುರದ ಮಾತೆಲ್ಲ ಬಲೆ ಹಮೀದರ್ ಒಲ್ಲಿರ ಲೆತ್ತೊಂದು ಲೇರು ಪೋಲೆ ಇರ್ನಾಗ ಇರ್ಗಾತನ. ಅರೆ ಕಬಡ್ಡಿ ಬಿಡ್ದು ಸನ್ಮಾನ ಎಲ್ಲ ಬಡಿಸಿ ದಾಲ ಬಡಿಸಿ ಕಬಡ್ಡಿ. Yes, now back to the match. Sabit again. Both the teams are on and now 1-0. ಮುನ್ನಡೆಯಲ್ಲಿ ಜಿಂದಗಿ. ಕಳೆದ ಸೆಮಿಫೈನಲ್ ಅಲ್ಲಿ ಏಕಮುಖಿ ಪಂದ್ಯವನ್ನ ತೋರ್ಪಡಿಸಿದಂತಹ ಜಿಂದಗಿ. ಎರಡೂ ತಂಡಗಳು ಕೂಡ ಏಕಮುಖಿಯಾಗಿ ಪಂದ್ಯಗಳನ್ನ ಗೆದ್ದಿರತಕ್ಕಂತಹ ತಂಡಗಳಾಗಿವೆ. ಆ ಸಾಬಿತ್ ಮೂಲಕ ಮತ್ತೆ ಅಂಕ. ದಾಳಿಯಲ್ಲಿ ಟ್ಯಾಕಲ್ಗಳಲ್ಲಿ ಜಿಂದಗಿ ಜಿಂದಗಿ.
ವಿಘ್ನೇಶ, ಲೈಟ್ ಬೋರ್ಡ್ಸೆ, ಲೈಟ್ ಬೋರ್ಡ್ಸೆ, ಲೈಟ್ ಆಫ್ ಮಾಡ್ತೀರಾ? ಯಾವ
ಮಧುರಾ ಟೆಂಪೋ ಟೂರಿಸ್ಟ್ ಟ್ರ್ಯಾಕ್ಸ್ ಚಾಲಕ ಮಾಲಕ ಸಂಘ ದಯವಿಟ್ಟು ಸದಸ್ಯರೊಮ್ಮೆ ಈಚೆ ಬರಬೇಕು, ದಯವಿಟ್ಟು ಬರಬೇಕು. ಪ್ರತಿಯೊಬ್ಬರಿಗೆ ಒಬ್ಬರಿಗೊಬ್ಬರು ತಿಳಿಸಿಕೊಳ್ಳಿ. ದಯವಿಟ್ಟು ನಿಮಗೆ ಕದಂಬ ಆಟೋ ಚಾಲಕ ಮಾಲಕರ ಸಂಘದ ವತಿಯಿಂದ ಸ್ಮರಣಿಕೆ ನೀಡಿ ನಿಮ್ಮನ್ನು ಗೌರವಿಸಲಿಕ್ಕಿದೆ. ನೀವು ನಿರಂತರ 3 ದಿನಗಳಿಂದ ನಮ್ಮೊಟ್ಟಿಗಿದ್ದೀರಿ, ನಮ್ಮ ರೀತಿಗೆ ಸರ್ವ ರೀತಿಯ ಸಹಕಾರ ಮಾಡಿದವರು. ದಯವಿಟ್ಟು ನೀವು ನಮ್ಮಿಂದ ಒಂದು ಸ್ಮರಣಿಕೆ ತಗೊಳ್ಬೇಕು ಅಂತ ವಿನಂತಿಸ್ತಾ ಇದ್ದೇವೆ. ಬನ್ನಿ.
ನೋಡಿ, ಕದಂಬದವರು ಪ್ರೀತಿಯಿಂದ ಮಧುರ ಅವರನ್ನ ಕರೆಯುವಾಗ ತಾವುಗಳು ಮಧುರದಿಂದಲೇ ಹೋಗಿ ಸ್ವೀಕರಿಸಬೇಕು. ಮಧುರ ಮಧುರ. ಮತ್ತೆ ಪಂದ್ಯಕ್ಕೆ ಮರಳುವ ವೇಳೆಯಲ್ಲಿ ಇದೀಗ ಆದರ್ಶ ಹೊಸ್ಮಠ ಬಲ್ಯ ವಿರುದ್ಧವಾಗಿ ಜಿಂದಗಿ, ಎರಡು ನೆರೆಹೊರೆಯ ತಂಡಗಳ ನಡುವೆ ಕದನ. ಕಡಬದಲ್ಲಿ ಕಬಡ್ಡಿ ಆಟಗಾರರ ಉತ್ಪಾದನಾ ಫ್ಯಾಕ್ಟರಿ ಎಂಬುದಾಗಿ ನಾವು ಹೇಳ್ತೇವೆ. ಯಾಕೆ? ಅದಕ್ಕೆ ಉದಾಹರಣೆ, ದೂರ ದೂರದಿಂದ ಅನೇಕ ತಂಡಗಳಾಗಮಿಸಿ ಗ್ರಾಮ ಸೀಮಿತ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅಂತಿಮ ಕದನದಲ್ಲಿ ಭಾಗವಹಿಸುವ ತಂಡಗಳು ನಮ್ಮ ಊರ ತಂಡಗಳು ಹೊಸ್ಮಠ ಮತ್ತು ಜಿಂದಗಿ ಕುಂತೂರು. ನಮ್ಮ ಸ್ಕೋರರ್ಗೆ ಎಕ್ಲ ಎಕಡೆ ಎತ್ತೊಂದಿತ್ತ ಸ್ಟೇಜ್ಗೆ ಬರ್ಲೇನ್ ಇತ್ತಿಜಾರ್. ನಾವು ನಶಾತ್ ಈ ಟೂರ್ನಮೆಂಟ್ വളരെ മികച്ച രീതിയിൽ സംഘടിപ്പിക്കുമ്പോൾ വരും കാലങ്ങളിൽ ഗ്രാമസീമിത മത്സരങ്ങളായിരിക്കുമോ? Third raid, do or die raid Vignesha. 2-1ರಲ್ಲಿ ಜಿಂದಗಿ. 2-2 ಸಮಬಲ. 25,000 ಎಂಬ ಗುರಿಯೊಂದಿಗೆ ಸರಿಸುಮಾರು 6 ಅಡಿ ಎತ್ತರದ ಟ್ರೋಫಿಯ ಗುರಿಯೊಂದಿಗೆ ಎರಡು ತಂಡಗಳು ಸ್ಪರ್ಧಿಸುವಂತಹ ಅಂತಿಮ ಕದನ. 2-2 ಜೊತೆ ಜೊತೆಯಲ್ಲಿ ಪಯಣ. ಮುರ್ಜಾನ್ ದಾಳಿಯಲ್ಲಿ. ಕಳೆದ ಸ್ಪರ್ಧೆಯಲ್ಲಿ ಡಿಫೆನ್ಸ್ ಅಲ್ಲಿ ಬಹಳಷ್ಟು ಉಗ್ರ ಪ್ರದರ್ಶನವನ್ನು ನೀಡಿದಂತಹ ಜಿಂದಗಿ. ಅಂಕಪಟ್ಟಿ 2-2 ಸಮಬಲದಲ್ಲಿ ಕಳೆದ ದಾಳಿಯಲ್ಲಿ ಅಂಕ ಕಬಳಿಸಿದಂತಹ ಅದೇ ದಾಳಿಗಾರ ಮತ್ತೊಮ್ಮೆ. ಪಂದ್ಯಕೂಟ ಮುಗಿದೊಡನೆ ಪ್ರಥಮ ಯಾರಿಗೆ, ದ್ವಿತೀಯ ಯಾರಿಗೆ, ತೃತೀಯ ಯಾರಿಗೆ, ಚತುರ್ಥ ಯಾರಿಗೆ ಗೊತ್ತಾಗತ್ತೆ. ಆದ್ರೆ ಗೊತ್ತಾಗದ ವಿಷಯ ಬೆಸ್ಟ್ ರೈಡರ್ ಯಾರು, ಬೆಸ್ಟ್ ಡಿಫೆಂಡರ್, ಆಲ್ರೌಂಡರ್ ಯಾರು, ಡಿಸಿಪ್ಲಿನ್ ಟೀಮ್ ಎಂಬ ಪುರಸ್ಕಾರ ಯಾರಿಗೆ.
Third raid.
Third raid. Do or die raid. 2 points. Do or die ಅಲ್ಲಿ 2 ಅಂಕ. 4-2 ಜಿಂದಗಿ. 4-2 ಜಿಂದಗಿ. ಪಂದ್ಯ ಮತ್ತೆ ಮುಂದುವರಿತಾ ಇದೆ. ಫೈನಲ್ ಕದನದ ವೀಕ್ಷಣೆಯಲ್ಲಿ ಕಡಬದ SR layout. ಈ ನಡುವೆ ತಂಡ ಅಂಕವನ್ನ ನೀಡಲಾಗಿದೆ. 4-4 ಸಮಬಲ. What a final, what a final. Both the teams are on equal for each. ಕಠಿಣ ಕಠೋರമാകുന്ന ಫೈನಲ್ ಮತ್ಸരം. ആര് വാഴും ആര് വീഴും. ಜಿಂದಗಿക്കെതിരായി ಆಹಾ ಆದರ್ಶ್. Now lovely decision, not across the bound, across the middle line. Excellent decision. No any doubt. Clear cut 5-4. 5-4. ಆದರ್ಶ ಮುನ್ನಡೆಯಲ್ಲಿ ಮತ್ತೆ ವಿಘ್ನೇಶ, ಸಫಲತೆಯ ಸರದಾರ ವಿಘ್ನೇಶ. 5-4. ಮಧ್ಯಭಾಗದಲ್ಲಿ ಕೆಲವೊಂದು ವೀಕ್ಷಕರು ದೂರ ಸರಿದಿದ್ರು. ಮತ್ತೆ ಫೈನಲ್ ನೋಡೋದಕ್ಕೆ ಜನಜಂಗುಳಿ ಆಗಿದೆ SR layout. ತಮ್ಮ ಕಳೆದ ದಾಳಿಯಲ್ಲಿ 2 ಅಂಕಗಳನ್ನ ಸಂಪಾದನೆ ಮಾಡಿಕೊಂಡಿರತಕ್ಕಂಥ ಆ ದಾಳಿಗಾರ ಮತ್ತೆ ರೈಡಿಂಗ್ ವಿಭಾಗದಲ್ಲಿ ಮತ್ತೆ 2. 2 points given. 6-5. 6-5ರಲ್ಲಿ ಜಿಂದಗಿ. ಮಾಡಿದ ದಾಳಿಗಳಲ್ಲೆಲ್ಲ 2-2 ಅಂಕಗಳನ್ನ ಸಂಪಾದಿಸುವಂತಹ ಜಿಂದಗಿಯ ಯುವ ಆಟಗಾರ ಪುದರ್ದದೆ ಶಿಯಾಸ್ ಶಿಯಾ ಎಸ್ ಜಿಯಾದ್. 2 ದಾಳಿಗಳಲ್ಲಿ 4 ಅಂಕ ಜಿಯಾದ್, ಒಟ್ಟು 6-5. ಮಧ್ಯ ಮಧ್ಯದಲ್ಲಿ ಮುರ್ಜಾನ್. ಯೋಜನಾಬದ್ಧವಾದಂತಹ ಫೈನಲ್ ಕದನ ಎಲ್ಲ ಲೆಕ್ಕಾಚಾರದ ಮೇಲೆ ಇದೆ. ಯಾವಾಗ ಯಾವ ಸಮಯದಲ್ಲಿ ಯಾರು ರೈಡ್ ಮಾಡಬೇಕು ಎಲ್ಲವೂ ಕೂಡ ಲೆಕ್ಕಾಚಾರ. 6-5ರಲ್ಲಿ ಜಿಂದಗಿ. 2 points Murzan with raid. 8-5.
Third raid.
Third raid. Third raid. 8-5ರಲ್ಲಿ ಕ್ಷಣ ಕ್ಷಣಕ್ಕೂ ಕುತೂಹಲ. 3 ಅಂಕಗಳಿಂದ ಮುನ್ನಡೆ ಜಿಂದಗಿ. ವಿಗ್ಗು ವಿಘ್ನೇಶ. ಯಬಾ, ಫೈನಲ್ ಅಂದ್ರೆ ಫೈನಲ್. 8-6ರಲ್ಲಿ ಜಿಂದಗಿ. ಸಾಬಿತ್ ಒಳ ಬಂದೊಡನೆ ದಾಳಿಗಾರನಾಗಿ. ಆದರ್ಶ್ ಹೊಸ್ಮಠ ಬಲ್ಯ ವಿರುದ್ಧವಾಗಿ ಜಿಂದಗಿ ಕುಂತೂರು. ಕುಂತೂರು ಮತ್ತು ಹೊಸ್ಮಠ ನಡುವೆ ಕದನ. ಇದೀಗ ವೇದಿಕೆಯಲ್ಲಿ ಬಹುಮಾನಗಳು ವಿತರಣೆಗೊಳ್ಳಲಿದೆ ಈ ಪಂದ್ಯ ಮುಗಿದೊಡನೆ. 8-6ರಲ್ಲಿ ಸ್ಥಿತಿ. ಫೈನಲ್ ಕದನ ಸರ್. 20 20 ನಿಮಿಷ, 40 ನಿಮಿಷ, 10 10 ನಿಮಿಷ, ಒಟ್ಟು 20 ನಿಮಿಷ. 20 ನಿಮಿಷಗಳ 10 5 10 ಫೈನಲ್. ಅವಂಚಿನ ಟ್ರಾಫಿ ಪೋಂದುಂಡು. ಆ ಕ್ರಿಕೆಟ್ ಮ್ಯಾಚ್ ಇದೇನಾ? ಅಂಡ್ ಫೈನಲಿ ಯವ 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 ಟೇಕಲ್.
ಮೊದಲ ಅವಧಿ ಮುಕ್ತಾಯಗೊಂಡಾಗ ಅಂಕಪಟ್ಟಿಯಲ್ಲಿ 8-7, 8-7ರಲ್ಲಿ ಜಿಂದಗಿ.
ಡಯಾಗ್ನೋಸ್ಟಿಕ್ ಸೆಂಟರ್ ಅನ್ನು ವೈದ್ಯಕೀಯ ಸೇವೆಯಿಂದ, ರಕ್ತ ಪರೀಕ್ಷೆ ಸೇವೆಯಿಂದ ನಿರ್ವಹಿಸ್ತಾ ಇದ್ದಾರೆ. ಹಾಗೂ ಮಾಜಿ ತಾಲೂಕ್ ಪಂಚಾಯತ್ ಸದಸ್ಯರಾದ ಫಜಲ್ ಕೋಡಿಂಬಾಲ ಬಂದಿದ್ದಾರೆ. ಇವರನ್ನು ಕೂಡ ನಾವು ಗೌರವಪೂರ್ವವಾಗಿ ಗುರುತಿಸಿಕೊಂಡಿದ್ದೇವೆ. ಇವರಿಗೆ ಅಭಿನಂದನೆಗಳು.
Now the second half of the final match, 8-7. Only 1 point in favor of Zindagi. Kunturu and Vignesh. ಅತಿಥಿಯಾಗಿ ಆಗಮಿಸಿ ಆಡುವಂತಹ ವಿಘ್ನೇಶ. ಎದುರಾಳಿ ಪಾಳ್ಯದಲ್ಲಿ ಅತಿಥಿಯಾಗಿ ನಶಾತ್. 8-7 ಏಕ ಅಂಕದ ಅಂತರದಲ್ಲಿ ಪಂದ್ಯ. ಇದು ದ್ವಿತೀಯ ಅವಧಿಯಾಗಿದೆ. ಬೆಳಗಿನ ಜಾವ ಭಾನುವಾರ ನೇರ ಪ್ರಸಾರ ಫ್ಲಾಶ್ ನೆಟ್ ಯೂಟ್ಯೂಬ್ ಚಾನಲ್ ಮೂಲಕ ನೋಡುವಂತಹ ವೀಕ್ಷಕರೇ, ಇದು ಕಡಬದಲ್ಲಿ ಜರುಗುವಂತಹ ಕಬಡ್ಡಿ ಕದಂಬ ಸಂಸ್ಥೆಯ ಬೆಳ್ಳಿ ಹಬ್ಬದ ಪ್ರಯುಕ್ತ. ಸಾಬಿತ್ ದ್ವಿತೀಯ ಅವಧಿಯಲ್ಲಿ ಅಂಕ ಜೋಡಣೆ ಆಗ್ತಾ ಇಲ್ಲ, ಆಗಲಿಲ್ಲ. ಎರಡೂ ಕಡೆಗಳಲ್ಲಿ ಇಬ್ಬಿಬ್ಬರು ಹೊರಗಿದ್ದಾರೆ. Lovely match, very good organizing, and the spectators, look at the number of spectators. That is the love of Kabaddi, that is the love of Coastal, and here is 7-8. Vignesh ಮತ್ತೆ ದಾಳಿಯಲ್ಲಿ. 5 ಡಿಫೆಂಡರ್ಗಳ ನಡುವೆ ವಿಘ್ನೇಶನ ದಾಳಿ. ಭಾಗವಹಿಸಿದ ತಂಡಗಳ ಪೈಕಿ ಕಬಡ್ಡಿಯ ಜೊತೆ ಶಿಸ್ತನ್ನ ಪರಿಪಾಲಿಸಿದಂತಹ ತಂಡಕ್ಕೆ ವಿಶೇಷ ಉಡುಗೊರೆ ಇದೆ. ದ್ವಿತೀಯ ಅವಧಿಯಲ್ಲಿ ಅಂಕಪಟ್ಟಿಯ ಲೇಖನಿ ಇನ್ನೂ ಕೂಡ ಚಲಾವಣೆ ಆಗಲಿಲ್ಲ. 8-7ರಲ್ಲಿದೆ. ನಿರಂತರವಾಗಿ ಸ್ಕೋರಿಂಗ್ ವಿಭಾಗದಲ್ಲಿ ಯಾವುದೇ ತರ್ಕಗಳಿಲ್ಲದೆ ನಿರ್ವಹಣೆ ನಮ್ಮ ಯುವಕರಿಂದ. ಅಂತಿಮವಾಗಿ ಆದರ್ಶನಿಂದ ಹಿಡಿತ. ಥರ್ಡ್ ರೈಡ್, 8-8 ಸಮಬಲ, do or die raid. Scoring ವಿಭಾಗದಲ್ಲಿ ಸಚಿನ್, ನೌಫಲ್, ಅನೀಸ್, ದೀಕ್ಷಿತ್. ಇಲ್ಲಿ do or die raid ಅಲ್ಲಿ ವಿಘ್ನೇಶ ಅಟ್ಟಾಡಿಸಿ ಅಟ್ಟಾಡಿಸಿ ವಿಘ್ನೇಶ. 4 ಡಿಫೆಂಡರ್ಗಳ ನಡುವೆ ಅಂಕ ಸಂಪಾದನೆ ಸುಲಭವಲ್ಲ. ಆ ಡಿಫೆನ್ಸ್ ಬಾ ಮುರ್ಜಾನ್.
Point 9-8. Zindagi leading in 1 point. Zia ಮೊದಲ ಅವಧಿಯಲ್ಲಿ 2 ರೈಡ್ಗಳಲ್ಲಿ 4 ಅಂಕಗಳನ್ನು ಪಡ್ಕೊಂಡ ಜಿಯಾ ಈ ಬಾರಿ ಬಂಧನ. ಕೆಕೆ ಮಗನಿಂದ ಬಂಧನ. 9-9 ಸಮಬಲ. ಅವರು ಮನೆಯಲ್ಲೂ ಕೂಡ ಕಬಡ್ಡಿ ಕಲಿಸ್ತಾರ ಅಂತೇಳಿ ಕೆಕೆ 9-9. ಖಂಡಿತವಾಗಿಯೂ ಕಬಡ್ಡಿ ಆಟಗಾರನಾಗಿ ಮಗನಿಗೆ ಹೆಮ್ಮೆ, ಮಗನ ಕಬಡ್ಡಿ ಆಟ ನೋಡಿ ತಂದೆಗೂ ಹೆಮ್ಮೆ. ಖಂಡಿತವಾಗಿಯೂ ಅದು ಪರಸ್ಪರ ಪೂರಕವಾಗಿದೆ. 9-9 ಸಮಬಲದಲ್ಲಿ ಮರ್ಜಾನ್. ಕೆಲವೇ ಕೆಲವು ಸಮಯದೊಳಗಾಗಿ ಫೈನಲ್ ಕದನ ಮುಕ್ತಾಯಗೊಂಡು ನಾವೆಲ್ಲ ನಮ್ಮ ನಮ್ಮ ಮನೆಗಳಿಗೆ ತೆರಳುವವರಿದ್ದೇವೆ. ಖಾದರ್ ಇರ್ನ ಫ್ರೆಂಡ್ ಬಾಯರ 9-9 ಸಮಬಲದಲ್ಲಿ ಇದು ದ್ವಿತೀಯ ಅವಧಿಯಾಗಿದೆ. ಬಂಧುಗಳೇ, ಅನೇಕ ಪಂದ್ಯಗಳನ್ನು ನಾವು ಕಂಡಿದ್ದೇವೆ. ಕದಂಬದ ಕಬಡ್ಡಿಯಲ್ಲಿ ಇಷ್ಟರವರೆಗೆ ಟೈ ಆಗಲಿಲ್ಲ. ಆ ಒಂದು ಕೊರತೆ ನೀಗಬಹುದೇ? 9-9 ಸಮಬಲ. ಲಾಸ್ಟ್ 5 ಮಿನಿಟ್ಸ್, ಅಂತಿಮ 5 ನಿಮಿಷಗಳ ಅವಧಿ ಬಾಕಿ ಇದೆ. ಸಮಬಲದಲ್ಲಿ ಸಾಗುತ್ತಾ ಇದೆ ಪಂದ್ಯ. ಪ್ರತಿ ಕ್ಷಣವೂ ಕುತೂಹಲ. What a tremendous match, terrific match, most important and interesting match of Kadamba Kabaddi.
Third raid.
Time out for Adarsha. 9 each. Do or die raid. 9ರ ಸಮಬಲದಲ್ಲಿ ಪಂದ್ಯ. ಅಜ್ಮಲ್ ಮತ್ತೆ ದಾಳಿ ಮುಂದುವರಿಸುತ್ತಾ ಅಂಕ ತರಲೇಬೇಕಂತ ಒತ್ತಡದಲ್ಲಿ ಅಜ್ಮಲ್.
2 points, 2 points. ಆಹಾ ಅಜ್ಮಲ್, ಯೇ ಹೇ ಅಜ್ಮಲ್, ಕೆ ಪುತ್ರ ಅಜ್ಮಲ್. ಅಂಕಪಟ್ಟಿಯಲ್ಲಿ 11-9, third raid. 11-9, third raid. Last 4 minutes, 4 ನಿಮಿಷಗಳಲ್ಲಿ 11-9ರಲ್ಲಿ ಆದರ್ಶ. ಸಾಲಿಕ್ ಸಾಲಿಕ್ do or die raid ಅಲ್ಲಿ. Bonus 10-11, super tackle on. Vignesha 10-11ರಲ್ಲಿ 4 ನಿಮಿಷಗಳ ಕರೆಯನ್ನ ನೀಡಲಾಗಿದೆ. ಎಂದೊരു ಫೈನಲ್ ആവേശത്തിന്റെ കൊടുമുടിയിലാണ് മത്സരം. ആഹാ, now Vignesha. ವಿಗು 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 ವಿಗು. 12-10, 12-10. Again the last man Salik. ಕಳೆದ ದಾಳಿಯಲ್ಲಿ ಬೋನಸ್, ಈ ಬಾರಿ ನೋಡಬೇಕಾಗಿದೆ. 3 ಮಿನಿಟ್ಸ್, 3 ನಿಮಿಷಗಳು ಬಾಕಿ ಇದೆ. 3 ನಿಮಿಷಗಳು ಬಾಕಿ ಇದೆ. 12-10ರಲ್ಲಿ ಆದರ್ಶ ಹೊಸಮಠ ಮುನ್ನಡೆಯಲ್ಲಿ. ವಾವ್, ಓ ಹೋ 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 ಹೋ, ಬೋನಸ್ ನೀಡಲಾಗಿದೆ. ಕವರ್ ಯಾರು, ಕವರ್ ಯಾರು, ಕವರ್ ಯಾರು? ಆರ್ನ ಪುದರ್ದಾರ ಯಾರಂತ ಪಯ್ಯ? Jersey number 44. Point table is 15-11. Now time out for Kuntur. 15-11, 15-11, 1-5-1-1. ಈ ಕಡಬ ತಾಲೂಕಿನ ಕಬಡ್ಡಿಯ ತೀರ್ಪುಗಾರರ ಒಗ್ಗಟ್ಟು ನೋಡಿ. ಕೆಲವು ಕಡೆ ಫೈನಲ್ ಮಾಡುವರನ್ನ ಬಿಟ್ಟು ಉಳಿದವರು ಹೋಗ್ತಾರೆ, ಲೇಟ್ ಆಯಿತು ಹೇಳಿ. ಆದ್ರೆ ನಮ್ಮ ಸಹೋದರನ ಬಿಟ್ಟು ಹೋಗ್ಲಿಲ್ಲ. ಫೈನಲ್ ಮುಗಿಸಿ ಎಲ್ಲರೂ ಒಟ್ಟಾಗಿ ತೆರಳುವುದು. ಅದು ದಿನೇಶ್ ನೆಟ್ಟನ ಅವರ ನೇತೃತ್ವದಲ್ಲಿ ಇರುವಂತಹ ನಮ್ಮ ತೀರ್ಪುಗಾರ ಬಣ. ಮೂರ್ತಿ ಅವರಿಗೆ ಅನೇಕ ಕೆಲಸಗಳಿವೆ ಇವತ್ತು, ಆದ್ರೂ ಕೂಡ ಈ ನಡುವೆ 15-11.
ಮತ್ತೊಂದು ವಿಶೇಷ, ಎಲ್ಲರೂ ನಮ್ಮ ಊರಿನವರೇ. ಲಾಸ್ಟ್ 2 ಮಿನಿಟ್ಸ್, ಅಂತಿಮ 2 ನಿಮಿಷಗಳಲ್ಲಿ 4 ಅಂಕಗಳ ಅಂತರ ಇದೆ. ನಶಾತ್ ದಾಳಿಯಲ್ಲಿ ಪಂದ್ಯಕ್ಕೆ ಇನ್ನೂ ಕೂಡ ಜೀವಂತ ಇದೆ, ಏನೂ ಆಗಬಹುದು. 15-11 ಬೋನಸ್ 12-15, ಮೂರೇ ಮೂರು ಅಂಕಗಳು. ವಿಘ್ನೇಶ್ 15-12 ಗೆದ್ದಲ್ಲಿ 25,000, ಈ ಪಂದ್ಯ ಕಳಕೊಂಡಲ್ಲಿ 15,000. ಈಗ ತಾನೇ ಸೆಮಿಫೈನಲ್ ನಿರ್ಗಮಿಸಿದಂತಹ ದುರ್ಗಾ ಕರಂಕಿ ಮತ್ತು ದುರ್ಗಾ ಪರಮೇಶ್ವರಿ ದೇವಿಪುರ. ಪಂದ್ಯ ಅಂತಿಮ ಘಟ್ಟಕ್ಕೆ ಬರುವ ವೇಳೆಯಲ್ಲಿ 3 ಅಂಕಗಳ ಅಂತರದಲ್ಲಿ ಪಂದ್ಯ ಇದೆ. ವಿಘ್ನೇಶ ದಾಳಿಯಲ್ಲಿ ಸಮಯ ಕಳಕೊಳ್ಳುವಂತಹ ಯೋಜನೆ. ಮತ್ತೆ ಮುರ್ಜಾ, I mean ನಶಾತ್. ಅಂತಿಮ ನಿಮಿಷ, last minute, bonus, third raid. 13-15, time out for Adarsh. 13-15, 13-15, time out is over Adarsh. ಅಂತಿಮ ನಿಮಿಷ ಕರೆ ಕೊಟ್ಟಿದ್ದಲ್ಲ ಸರ್? ಇಲ್ಲ, ಲಾಸ್ಟ್ ಮಿನಿಟ್ ಕೊಟ್ಟಿದೆ. ಎಸ್, ಕೊಟ್ಟಿದ್ದೆ last minute. Yes, last minute. ನಾವು third raid, do or die raid. 15-13, 2 ಅಂಕಗಳು ಆದರ್ಶ್ ಹೊಸ್ಮಠ. 15-13ರಲ್ಲಿ ಸೆಕೆಂಡುಗಳ ಲೆಕ್ಕಾಚಾರದಲ್ಲಿ ಪಂದ್ಯ. ವಿಘ್ನೇಶ, ಕಬಡ್ಡಿಯಲ್ಲಿ ಶಕ್ತಿ ಮಾತ್ರ ಸಾಲದು, ಯುಕ್ತಿ ಬೇಕು. And the point table is 14-16. 16-14. Adarsh Hosmatha leading in 2 points. Time out for Zindagi. ಎರಡು ತಂಡಗಳಿಗೆ ವಿಶ್ರಾಂತಿ ಅವಧಿ ಮುಕ್ತಾಯಗೊಂಡಿದೆ. 16-14ರಲ್ಲಿ ಅಂತಿಮ ನಿಮಿಷ ಜಾರಿಯಲ್ಲಿ.
ಎಸ್, 16-14. ಇಲ್ಲಿಗೆ ಈ ಪಂದ್ಯ ಆದರ್ಶ್ ಹೊಸಮಠ ಬಲ್ಯ, the number 1 team of Kadamba Kabaddi. Runner up team Zindagi Kunthur.